Welcome to my channel. Bigg Boss Kannada season ಹನ್ನೊಂದರಲ್ಲಿ ಹದಿನಾರನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟು ಟಾಪ್ ಫೋರನೇ ಸ್ಪರ್ಧಿಯಾಗಿ mokshitha ಹೊರಬಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನೂರಿಪ್ಪತ್ತು ದಿನಗಳ ಜರ್ನಿ ಕಂಪ್ಲೀಟ್ ಮಾಡಿದ mokshithapai ಕ್ರಶ್ ಅಂತಲೇ ಹೆಸರಾಗಿದ್ದಾರೆ. ಹಾಗಾದರೆ mokshitha ಮುಂದಿನ ನಡೆ ಏನು? ಸೀರಿಯಲ್ ಮಾಡ್ತಾರಾ, ಸಿನಿಮಾ ಮಾಡ್ತಾರಾ, ಮದುವೆ ಆಗ್ತಾರಾ, ಯಾವುದರಲ್ಲಿ ಆಸಕ್ತಿ ಹೊಂದಿದ್ದಾರೆ ಎನ್ನುವ ಬಗ್ಗೆ ಸ್ವತಃ ಅವರೇ ವಿವರಣೆ ನೀಡಿದ್ದಾರೆ. ಸಂದರ್ಶನವೊಂದರಲ್ಲಿ ಮಾತನಾಡಿದ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಟಾಪ್ ಫೋರ್ ಸ್ಪರ್ಧಿ mokshithapai ಈಗಾಗಲೇ ಸಿನಿಮಾ ಮಾಡಿದ್ದಾರೆ. ಆದರೆ ಒಂದು ಸಿನಿಮಾ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಆ ಸಿನಿಮಾ ಬಹುತೇಕ ಪೂರ್ಣಗೊಂಡಿದ್ದು ಎರಡು ಪರ್ಸೆಂಟ್ರಷ್ಟು ಮಾತ್ರ ಕೆಲಸ ಬಾಕಿ ಇದೆ. ಇದೀಗ ಈ ಸಿನಿಮಾ ಆದಷ್ಟು ಬೇಗ ತೆರೆಗೆ ಬರಲಿದೆ ಎಂದು mokshitha ಹೇಳಿದ್ದಾರೆ. ಈ ಮೂಲಕ ತಮ್ಮ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಹಾಗಾದರೆ ಸಿನಿಮಾದಲ್ಲಿ mokshitha ಪಾತ್ರವೇನು? ಯಾವ ಭಾಷೆಯಲ್ಲಿ ಸಿನಿಮಾ ರಿಲೀಸ್ ಆಗಲಿದೆ? mokshitha ಅವರೇ ಹೇಳುವಂತೆ ಅವರದ್ದು ಒಂದು ಸಿನಿಮಾ ಕಂಪ್ಲೀಟ್ ಆಗಿದೆ. ಇನ್ನೊಂದು ಸಾಂಗ್ ಬಾಕಿ ಇದೆಯಂತೆ. ಸಿನಿಮಾ ತೆಲುಗು ಮತ್ತು ಕನ್ನಡದಲ್ಲಿ ರಿಲೀಸ್ ಆಗಲಿದೆ. ಈ ಸಿನಿಮಾದಲ್ಲಿ mokshitha ಕಪ್ಪು ಹುಡುಗಿಯಾಗಿರುತ್ತಾರಂತೆ. ಹೀಗೆ ಹೇಳುವ ಮೂಲಕ ಅಭಿಮಾನಿಗಳ ಕುತೂಹಲ ಹೆಚ್ಚಿಸಿದ್ದಾರೆ mokshitha. ಹೌದು, ಪಾರು ಧಾರಾವಾಹಿಯ ಮೂಲಕ ಮನೆ ಮಾತಾದ mokshitha ಮೊದಲ ಸಿನಿಮಾ ನಿರ್ಣಯ. ಈ ಸಿನಿಮಾ ಮೂಲಕ mokshitha ಕನ್ನಡ ಚಿತ್ರರಂಗ ಪ್ರವೇಶ ಮಾಡಿದರು. ಇದರೊಂದಿಗೆ mokshithaಗೆ ಈಗ ಸಿಕ್ಕಾಪಟ್ಟೆ ಸಿನಿಮಾ ಆಫರ್ಗಳು ಬಂದಿದೆಯಂತೆ. ಹೀಗಾಗಿ ಚಿತ್ರಕಥೆ ಹೇಳುವ ಮೂಲಕ ಸಿನಿಮಾ ಆಯ್ಕೆ ಮಾಡಿಕೊಂಡು ಅಭಿನಯಿಸುವುದಾಗಿ mokshitha ಹೇಳಿದ್ದಾರೆ. ಇದನ್ನು ಬಿಟ್ಟರೆ ನನಗೆ ಸಿನಿಮಾನೇ ಮಾಡಬೇಕು, ಸೀರಿಯಲ್ಲೇ ಮಾಡಬೇಕು ಅಂತ ಏನೂ ಇಲ್ಲ. ಯಾವುದು ಬೆಸ್ಟ್ ಅನಿಸುತ್ತೆ ನಾನು ಅದನ್ನು ಮಾಡುತ್ತೇನೆ ಎಂದಿದ್ದಾರೆ. mokshitha ಅವರು ಬಿಗ್ ಬಾಸ್ ಮನೆಗೆ ಹದಿನಾರನೇ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟರು. ಬಿಗ್ ಬಾಸ್ ಮನೆಯ ನೂರಿಪ್ಪತ್ತು ದಿನಗಳ ಜರ್ನಿಯಲ್ಲಿ mokshitha ಕ್ಯಾಪ್ಟನ್ ಆಗಲು ಆಗಲಿಲ್ಲ. ಅಲ್ಲದೆ mokshitha ಜೈಲಿಗೂ ಕೂಡ ಹೋಗಲಿಲ್ಲ. ತುಂಬ ಸೈಲೆಂಟ್ ಹುಡುಗಿ ಅಂತಲೇ ಬಿಗ್ ಬಾಸ್ ಮನೆಯಲ್ಲಿ ಹೆಸರು ಪಡೆದಿದ್ದಾರೆ. ಆಟದಲ್ಲಿ ಕೂಡ mokshitha ಸೈ ಎನಿಸಿಕೊಂಡಿದ್ದಾರೆ. ಬಿಗ್ ಬಾಸ್ ಆರಂಭ ಹಾಗೂ ಕೊನೆಯ ವಾರಗಳಲ್ಲಿ mokshitha the best performer ಆಗಿದ್ದರು. ಆರಂಭದಿಂದಲೂ mokshitha ಆಟವನ್ನು ಮುಂದುವರಿಸಿಕೊಂಡು ಬಂದಿದ್ದರೆ ವಿನ್ನರ್ ಆಗಬಹುದಿತ್ತು. ಅದೇನೇ ಆಗಲಿ, ಈಗ ಬಿಗ್ ಬಾಸ್ ಆಟ ಮುಗಿಸಿ ಹೊರಬಂದಿರುವ mokshitha ಸಿನಿಮಾ ಮಾಡಲು ಶುರು ಮಾಡಿದ್ದಾರೆ. ಜೊತೆಗೆ ಎಲ್ಲರ ಆಶೀರ್ವಾದ ಇರಲಿ ಎನ್ನುವ ಮನವಿ ಕೂಡ ಮಾಡಿದ್ದಾರೆ. ಬಿಗ್ ಬಾಸ್ ಮನೆ mokshitha ಸಿನಿಮಾಗಳಲ್ಲಿ ಹೇಗೆ ಕಾಣಿಸಿಕೊಳ್ಳಲಿದ್ದಾರೆ ಎನ್ನುವ ಕುತೂಹಲ ಸದ್ಯ ಅಭಿಮಾನಿಗಳಿಗೆ ಮೂಡಿದೆ.